ನನ್ನ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನಿವತ್ತು ಮತ್ತೊಂದು ಪ್ರಾಚೀನ ಕಾಲದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂಥ ಮಗುವಿನ ಸ್ವರೂಪದಲ್ಲಿರುವಂತಹ ಅಂಬೆಗಾಲು ಕೃಷ್ಣ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ದೇವಸ್ಥಾನ ಕಂಡುಬರೋದು ನಾನು ಕಳೆದ ಬಾರಿ ವಿಡಿಯೋ ಮಾಡಾಕಿದ್ನಲ್ಲ ಕೃಷ್ಣಾಂಜನೇಯ ಸ್ವಾಮಿ ದೇವಸ್ಥಾನ, ಆ ದೇವಸ್ಥಾನದ ಮುಂಭಾಗದಲ್ಲೇ ಈ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನದಲ್ಲಿರುವ ವಿಗ್ರಹದ ಸ್ವರೂಪ ಏನಪ್ಪಾ ಅಂತಂದ್ರೆ ಮಗುವಿನ ಸ್ವರೂಪದಲ್ಲಿರುವಂಥ ಕೃಷ್ಣ ಈ ದೇವಸ್ಥಾನದಲ್ಲಿ ಕಂಡುಬರ್ತಾನೆ. ಈ ದೇವಸ್ಥಾನದಲ್ಲಿ ವಿಗ್ರಹ ನಾನು ನೋಡ್ತಾ ಇದ್ದೆ, ನೀವು ಎಷ್ಟು ಸರಿ ನೋಡಿದ್ರು ನಿಮಗೆ ತೃಪ್ತಿನೇ ಆಗೋದಿಲ್ಲ, ಅಷ್ಟು ಆಕರ್ಷಕವಾಗಿ ಈ ದೇವಸ್ಥಾನದಲ್ಲಿರುವ ವಿಗ್ರಹ ಕಂಡುಬರುತ್ತೆ. ಈ ದೇವಸ್ಥಾನದಲ್ಲಿ ಇನ್ನೊಂದು ಪವಾಡ ಏನಪ್ಪಾ ಅಂತಂದ್ರೆ, ಈ ದೇವಸ್ಥಾನದ ಯಾರ್ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ಲ ಅವರು ಈ ದೇವಸ್ಥಾನಕ್ಕೆ ಬಂದು ಕೃಷ್ಣನ ಮುಂಭಾಗ ನಿಂತ್ಕೊಂಡು ದೃಢ ಸಂಕಲ್ಪ ಮಾಡಿಕೊಂಡ್ರೆ ತಮ್ಮಲ್ಲಿರುವಂಥ ಬಂಜೆತನ ದೂರ ಆಗಿ ಸಂತಾನ ಬಗ್ಗೆ ದೊರೆಯುತ್ತದೆ ಅಂತ ಈ ಸುತ್ತಮುತ್ತ ಗ್ರಾಮಸ್ಥರ ನಂಬಿಕೆ. ಸಮಸ್ಯೆ ಯಾರಿಗಾದ್ರು ಇದ್ರೆ ದಯವಿಟ್ಟು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಮತ್ತೊಮ್ಮೆ ಇದೇ ಥರ ಅದ್ಭುತವಾದ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.